ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕಾಲ್ತುಳಿತ ದುರಂತ ಕೇಸ್ಗೆ ಇದೀಗ ಮಗದೊಂದು ಸ್ಫೋಟಕ ತಿರುವು ಸಿಕ್ಕಿದೆ. ಹನ್ನೊಂದು ಜನರ ಅಮಾಯಕರ ಬಲಿಯ ಬಳಿಕ ಇದೀಗ ಸ್ಫೋಟಕ್ಕೆ ಮತ್ತೊಂದು ತಿರುವು. ಸರ್ಕಾರಕ್ಕೆ ಪೊಲೀಸರು ಬರೆದಿರುವಂತಹ ಪತ್ರ ಟಿವಿ ನೈನ್ಗೆ ಲಭ್ಯವಾಗಿದೆ. ಜೂನ್ ನಾಲ್ಕರಂದೇ ಅಪಾಯದ ಎಚ್ಚರಿಕೆಯನ್ನ ಪೊಲೀಸರು ಕೊಟ್ಟಿದ್ರು. ವಿಧಾನಸೌಧ ಭದ್ರತಾ ವಿಭಾಗದ ಡಿಸಿಪಿಯಿಂದ ಎಚ್ಚರಿಕೆಯನ್ನ ನೀಡಲಾಗಿತ್ತು. ಭದ್ರತಾ ಸಿಬ್ಬಂದಿಯ ಕೊರತೆ ಬಗ್ಗೆ ಸಾಲು ಸಾಲು ಅಂಶಗಳ ಉಲ್ಲೇಖ ಕೂಡ ಮಾಡಿದ್ರು. ಡಿಪಿಆರ್ ಕಾರ್ಯದರ್ಶಿಗೆ ಪತ್ರವನ್ನ ಬರೆದಿದ್ರು ಡಿಸಿಪಿ. ಜೂನ್ ಮೂರನೇ ತಾರೀಕಿನಂದು ಡಿಪಿಆರ್ಗೆ ಪತ್ರವನ್ನ ಬರೆದಲಾಗಿತ್ತು. KSCA ಇಂದ ಪತ್ರವನ್ನ ಬರೆಯಲಾಗಿತ್ತು. ವಿಧಾನಸೌಧದಲ್ಲಿ ಆರ್ಸಿಬಿ ಆಟಗಾರರಿಗೆ ಸನ್ಮಾನಕ್ಕಾಗಿ ಪತ್ರವನ್ನ ಬರೆಯಲಾಗಿತ್ತು. ಸನ್ಮಾನ ಮಾಡಲು ಅನುಮತಿ ನೀಡುವಂತೆ KSCA ಇಂದ ಮನವಿಯನ್ನ ಮಾಡಿದ್ರು. ಬಳಿಕ ಭದ್ರತೆ ಬಗ್ಗೆ ಅಭಿಪ್ರಾಯವನ್ನ ವ್ಯಕ್ತಪಡಿಸುವುದಕ್ಕೆ ಡಿಸಿಪಿಗೆ ಸೂಚನೆಯನ್ನ ನೀಡಲಾಗಿತ್ತು. ಇನ್ನು ಡಿಸಿಪಿಗೆ ಕರಿಬಸವನಗೌಡ ಪತ್ರವನ್ನ ಕೂಡ ಬರೆದಿದ್ರು. ಡಿಪಿಆರ್ ಕಾರ್ಯದರ್ಶಿ ಕಳಿಸಿದಂತಹ ಪತ್ರಕ್ಕೆ ಡಿಸಿಪಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಅಪಾರ ಸಂಖ್ಯೆಯಲ್ಲಿ ಆರ್ಸಿಬಿ ಅಭಿಮಾನಿಗಳು ಸೇರ್ತಾರೆ, ಹೀಗಾಗಿ ಭದ್ರತೆಗೆ ಸಿಬ್ಬಂದಿ ಕೊರತೆ ಇದೆ ಅಂತ ಸ್ಪಷ್ಟವಾಗಿ ಅಲ್ಲಿ ಉಲ್ಲೇಖ ಕೂಡ ಮಾಡಿದ್ದಾರೆ. ಸದ್ಯ ಭದ್ರತಾ ವಿಭಾಗದಲ್ಲಿ ಸಿಬ್ಬಂದಿ ಕೊರತೆ ಇರೋದ್ರಿಂದ ಭದ್ರತೆಗೆ ತೊಂದರೆ ಅಂತ ಡಿಸಿಪಿ ಕರಿಬಸವನಗೌಡ ಅವರು ಉಲ್ಲೇಖ ಕೂಡ ಮಾಡಿರ್ತಾರೆ. ಹೊರಗಡೆಯಿಂದ ಸಿಬ್ಬಂದಿಯನ್ನ ಕರೆಸಬೇಕು, ಅಧಿಕಾರಿಗಳನ್ನ ಕರೆಸ್ಕೊಳ್ಬೇಕು ಅಂತ ಅವರು ಸ್ಪಷ್ಟವಾಗಿ ಉಲ್ಲೇಖ ಕೂಡ ಮಾಡಿದ್ದಾರೆ. ಕಾಲಾವಕಾಶ ಬೇಕು ಅಂತ ಉಲ್ಲೇಖ ಮಾಡಿದ್ದಾರೆ ಡಿಸಿಪಿಯವರು. ರಾಜ್ಯ ಸರ್ಕಾರಕ್ಕೆ ಪೊಲೀಸರು ಬರೆದಿರುವಂತಹ ಪತ್ರ ಈಗ ಟಿವಿ ನೈನ್ಗೆ ಲಭ್ಯವಾಗಿದೆ. ಕಾಲ್ತುಳಿತ ದುರಂತದ ಕೇಸ್ಗೆ ಮಗದೊಂದು ಸ್ಫೋಟಕ ತಿರುವು ಸಿಕ್ಕಿದ್ದು, ಜೂನ್ ನಾಲ್ಕರಂದೇ ಅಪಾಯದ ಎಚ್ಚರಿಕೆಯನ್ನ ಪೊಲೀಸರು ಕೊಟ್ಟಿರ್ತಾರೆ. ವಿಧಾನಸೌಧ ಭದ್ರತಾ ವಿಭಾಗದ ಡಿಸಿಪಿಯಿಂದ ಎಚ್ಚರಿಕೆಯನ್ನ ಕೊಡಲಾಗಿತ್ತು. ಭದ್ರತಾ ಸಿಬ್ಬಂದಿ ಕೊರತೆ ಇದೆ ಅಂತ ಸಾಲು ಸಾಲು ಅಂಶಗಳನ್ನ ಉಲ್ಲೇಖ ಕೂಡ ಮಾಡಿದ್ದಾರೆ. ಅವ್ರು ಬರೆದಿರುವಂತಹ ಪತ್ರದಲ್ಲಿ ಪ್ರಮುಖವಾಗಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂದ್ರೆ ಕ್ರಿಕೆಟ್ ತಂಡಕ್ಕೆ ಫ್ಯಾನ್ ಫಾಲೋವಿಂಗ್ ದೇಶದಾದ್ಯಂತ ಹೆಚ್ಚಾಗಿದೆ. ವಿಧಾನಸೌಧದ ಭವ್ಯ ಮೆಟ್ಟಿಲುಗಳ ಮುಂಭಾಗ ಕಾರ್ಯಕ್ರಮವನ್ನ ಆತುರಾತುರದಿಂದ ಆಯೋಜಿಸೋದ್ರಿಂದ ತೊಂದರೆ ಆಗುತ್ತೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಕ್ರಿಕೆಟ್ ಅಭಿಮಾನಿಗಳು ವಿಧಾನಸೌಧಕ್ಕೆ ಆಗಮಿಸೋದ್ರಿಂದ ವಿಧಾನಸೌಧದ ಭದ್ರತಾ ವಿಭಾಗದಲ್ಲಿ ಅಧಿಕಾರಿಗಳು ಹಾಗೆ ಸಿಬ್ಬಂದಿಗಳ ಕೊರತೆ ಇರೋದ್ರಿಂದ ಬಂದೋಬಸ್ತ್ ಕರ್ತವ್ಯ ಮಾಡೋದಕ್ಕೆ ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ಸ್ಪಷ್ಟವಾಗಿ ಡಿಸಿಪಿ ಉಲ್ಲೇಖ ಕೂಡ ಮಾಡಿದ್ದಾರೆ. ಪತ್ರ ಕೂಡ ಬರೆದಿದ್ದಾರೆ ಡಿಪಿಆರ್ ಕಾರ್ಯದರ್ಶಿ ಸತ್ಯವತಿ ಅವರಿಗೆ. ಇಷ್ಟಾದ್ರೂ ಕೂಡ ಅಲ್ಲಿ ನಿರ್ಲಕ್ಷ್ಯವನ್ನು ವಹಿಸಿರೋದು ಎದ್ದು ಕಾಣ್ತಾ ಇದೆ. ಇನ್ನು ಡಿಪಿಆರ್ ಕಾರ್ಯದರ್ಶಿಗೆ ಡಿಸಿಪಿ ಬರೆದಂತ ಪತ್ರದಲ್ಲಿ ಏನಿದೆ? ಎಚ್ಚರಿಕೆ ಒಂದು, ಆರ್ಸಿಬಿಗೆ ದೇಶದಾದ್ಯಂತ ಅಭಿಮಾನಿಗಳ ಬಳಗ ಇದೆ ಅಂತ ಹೇಳಿದ್ದಾರೆ. ಎಚ್ಚರಿಕೆ ಎರಡು, ಲಕ್ಷಾಂತರ ಅಭಿಮಾನಿಗಳು ಸೇರುವಂತಹ ಸಾಧ್ಯತೆ ಇದೆ ಅಂತ ಮುನ್ನೆಚ್ಚರಿಕೆ ಕೂಡ ಕೊಟ್ಟಿದ್ರು.
ಎಚ್ಚರಿಕೆ ಮೂರು, ಸಿಬ್ಬಂದಿ ಕೊರತೆ ಇರೋದ್ರಿಂದ ತೊಂದರೆ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಿದ್ರು. ಎಚ್ಚರಿಕೆ ನಾಲ್ಕು, ವಿಧಾನಸೌಧ ಪ್ರವೇಶ ಪಾಸ್ ವಿತರಣೆಯನ್ನ ನಿರ್ಬಂಧಿಸಿ, ಯಾವುದೇ ಕಾರಣಕ್ಕೂ ಬೇಡ ಅಂತ ಹೇಳಿದ್ರು. ಎಚ್ಚರಿಕೆ ಐದು, ಅಧಿಕಾರಿ ಹಾಗೆ ಸಿಬ್ಬಂದಿ ವರ್ಗ ಕುಟುಂಬದವರ ಕರೆತರೋ ಸಾಧ್ಯತೆ ಇದೆ ಅಂತ ಹೇಳಿದ್ರು. ಎಚ್ಚರಿಕೆ ಆರು, ಕುಟುಂಬ ವರ್ಗದವರನ್ನ ಕರೆತರದಂತೆ ಸೂಚನೆಯನ್ನ ನೀಡಲಾಗಿತ್ತು. ಎಚ್ಚರಿಕೆ ಏಳು, ಹೊರಗಡೆಯಿಂದ ಸಿಬ್ಬಂದಿಯನ್ನ ಕರೆಸಿಕೊಳ್ಳೋದಕ್ಕೆ ಸಮಯ ಬೇಕು, ಬೇರೆ ಬೇರೆ ಕಡೆಯಿಂದ ಅವರನ್ನು ಕರ್ಕೊಂಡ್ ಬರ್ಬೇಕಂತ ಹೇಳಿದ್ರು. ಎಚ್ಚರಿಕೆ ಎಂಟು, ಭದ್ರತೆಗೆ ಸಮಯಾವಕಾಶದ ಕೊರತೆ ಇದೆ ಅಂತ ಅನಿಸ್ತಿದೆ ಅಂತ ಪತ್ರವನ್ನ ಬರೆಯಲಾಗಿತ್ತು. ಎಚ್ಚರಿಕೆ ಒಂಬತ್ತು, ಬೃಹತ್ ಕಾರ್ಯಕ್ರಮಕ್ಕೆ ತಯಾರಾಗೋದಕ್ಕೆ ಸಮಯ ಬೇಕು ಅಂತ ಇಲ್ಲಿ ಸುದೀರ್ಘವಾದಂತ ಲೆಟರ್ ಅಲ್ಲಿ ಸಾಲು ಸಾಲು ಅಂಶಗಳನ್ನ ಉಲ್ಲೇಖ ಮಾಡಿ ಡಿಸಿಪಿ ಅವರು ಪತ್ರವನ್ನ ಬರೆದಿದ್ರು. ಇಷ್ಟಾದ್ರೂ ಕೂಡ ಡಿಪಿಎಆರ್ ಕಾರ್ಯದರ್ಶಿ ಸತ್ಯವತಿ ಅವರ ನಿರ್ಲಕ್ಷ್ಯ ಇಲ್ಲಿ ಎದ್ದು ಕಾಣ್ತಾ ಇದೆ. ಮೂರನೇ ತಾರೀಕು ಅವರು ಈ ರೀತಿ ಪ್ರೊಟೆಕ್ಷನ್ ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಪೊಲೀಸರ ನಿಯೋಜನೆ ಬೇಕು ಅಂತ ಪತ್ರ ಬರೆದ ಬೆನ್ನಲ್ಲೇ ಅದಕ್ಕೆ ಪ್ರತಿ ಉತ್ತರವನ್ನ ಕರಿಬಸವನಗೌಡ ಅವರು ಪತ್ರದಲ್ಲಿ ಉಲ್ಲೇಖ ಮಾಡಿ ಕಳಿಸಿದ್ರು. ಪ್ರಮುಖವಾಗಿ ನೋಡೋದಾದ್ರೆ ಆರ್ ಸಿ ಬಿಗೆ ದೇಶದಾದ್ಯಂತ ಅಭಿಮಾನಿಗಳ ಬಳಗ ಹೆಚ್ಚಾಗಿದೆ, ಹಾಗಾಗಿ ಕಷ್ಟ ಸಾಧ್ಯ ಆಗುತ್ತೆ, ಲಕ್ಷಾಂತರ ಅಭಿಮಾನಿಗಳು ಸೇರುವಂತ ಸಾಧ್ಯತೆ ಇದೆ. ಇನ್ನು ಇದೇ ಸಂದರ್ಭದಲ್ಲಿ ಅಶೋಕ್ ಕೂಡ ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ಕೇಳೋಣ.